ಐಮಂಗಳ ಗ್ರಾಮದ ಹರಳಯ್ಯ ಗುರುಪೀಠದಲ್ಲಿ ವಿಶ್ವ ಸ್ಮೈಲ್ ಡೇ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ದಾಖಲಾತಿ ಆರಂಭದ ಹಿನ್ನೆಲೆ ಮಂಗಳವಾರ ಸಂಜೆ 4:30ಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶ್ರೀಮಠದ ಪೀಠಾಧ್ಯಕ್ಷರಾದ ಮಹಾಶಿವಶರಣ ಹರಳಯ್ಯ ಸ್ವಾಮೀಜಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದು, ಶಾಲಾ ದಾಖಲಾತಿ ಹಿನ್ನೆಲೆ ಸ್ಮೈಲ್ ದಿನಾಚರಣೆ ಹಮ್ಮಿಕೊಂಡಿದ್ದು, ಸ್ಮೈಲ್ ಶಕ್ತಿಯು ಜಾಗತಿಕ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ದಯೆಯ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು, ಸದ್ಭಾವನೆಯನ್ನು ಹರಡಲು ಮತ್ತು ಸಕಾರಾತ್ಮಕತೆಯನ್ನು ಸ್ವೀಕರಿಸಲು ಜನರನ್ನು ಪ್ರೋತ್ಸಾಹಿಸುತ್ತದೆ. ಇನ್ನು ಸ್ಮೈಲ್ ಹಂಚಿಕೊಳ್ಳುವ ಮೂಲಕ ಮತ್ತು ದಯೆಯ ಕಾರ್ಯಗಳನ್ನು ಮಾಡುವ ಮೂಲಕ ನಾವು ಇನ್ನೊಬ್ಬರ ದಿನವನ್ನು ಬೆಳಗಿಸುವುದಲ್ಲದೆ ಸಂತೋಷ ಮತ್ತು ಹೆಚ್ಚು ಸಾಮರಸ್ಯದ ಜಗತ್ತಿಗೆ ಕೊಡುಗೆ ನೀಡಬಹುದಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ನಗುವಿನಿಂದ ಜಗತ್ತಿನಲ್ಲಿ ಒಳಿತು ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಮೊದಲ ಕಾರ್ಯಕ್ರಮವಾಗಿ ನಗುವಿನ ಮೂಲಕ ಚಾಲನೆ ನೀಡುತ್ತಿದ್ದೇವೆ ಎಂದು ಅವರು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕಲಾವಿದರಾದ ಡಿ.ಶ್ರೀಕುಮಾರ್ ಅವರು ಮಾತನಾಡಿದ್ದು, ನಗು ಮನುಷ್ಯನ ಮನಸ್ಸನ್ನು ಬದಲಾಯಿಸುವಂತಹ ಶಕ್ತಿ ಇದೆ ಮತ್ತು ಹಸನ್ಮುಖಿಯಾಗಿರಲು ನಗು ಬಹಳ ಮುಖ್ಯವಾಗಿದೆ. ನೋವನ್ನು ಮರೆಯುವ ಟಾನಿಕ್ ಎಂದರೆ ಅದು ನಗು ಎಂದು ಅವರು ತಿಳಿಸಿದರು.
ನಮ್ಮ ವ್ಯವಸ್ಥೆಯನ್ನು ನೋಡಿಕೊಂಡು ನಾವು ಚೌಕಟ್ಟನ್ನು ನಿರ್ಮಾಣ ಮಾಡಬೇಕಾಗುತ್ತೆ. ಅವಾಗಲೇ ಎಲ್ಲರ ಮನಸ್ಸಲ್ಲೂ ಎಲ್ಲರ ಮುಖದಲ್ಲೂ ನಗು ಬರುತ್ತೆ. ಮೊದಲನೇದಾಗಿ ನಗು ಮಾಯ ಆಗೋದಕ್ಕೆ ಅಸೂಯೆ ಕಾರಣ. ಏ ಅವನು ಪಾಠ ಚೆನ್ನಾಗಿ ಮಾಡ್ತಾನೆ, ಸ್ವಾಮೀಜಿಯವ್ರು ಯಾಕೋ ಅವ್ನು ಭಾಳ ಯಾಕೋ ಮಾತಾಡ್ತಾರಪ್ಪ, ಅವ್ನು ಭಾಳ ರೆಸ್ಪೆಕ್ಟ್ ಕೊಡ್ತಾರೆ, ನನಗೆ ರೆಸ್ಪೆಕ್ಟ್ ಕೊಡಲ್ಲ, ಅವನ್ನೇನಾದ್ರು ಮಾಡಿ ಸ್ವಾಮೀಜಿ ವಿರೋಧಿಸಂಗೆ ಮಾಡಬೇಕು. ಕುಮಾರ ಯಾಕೋ ಸ್ವಾಮಿಗಳ ಜೊತೆ ಭಾರಿ ಹಚ್ಕೊಂಡನೆ, ಕುಮಾರನ್ನ ಭಾಳ ಗೌರವಿಸ್ತಾರೆ ಸ್ವಾಮೀಜಿಯವರು, ಅವ್ನು ಕುಮಾರನ್ ಏನಾದ್ರು ಮಾಡಿ ದೂಡ್ಬೇಕು, ನಾನು ಅಲ್ಲಿ ಸೇರಬೇಕು ಅನ್ನೋಂಥ ಮನಸ್ಥಿತಿಗಳಿದಾವಲ್ಲ. ನೀವು ಸೇರೋದ್ರ ಬಗ್ಗೆ ಏನು ಬೇಸರ ಇಲ್ಲ, ಕುಮಾರನ್ ತೆಗೆದು ನೀವು ಸೇರ್ಬೇಕನ್ನೋದೈತಲ್ಲ, ಅದು ಈರ್ಷ್ಯೆ ಅಂತಾರೆ. ಆ ಭಾವನೆಗಳು ಕ್ರಿಯೇಟ್ ಆಗ್ಬಿಟ್ರೆ ಏನಾಗುತ್ತೆ ಅಂತಂದರೆ ಅದು ನಿಮಗೆ ನೆಮ್ಮದಿಯನ್ನು ಕಳಿಸುತ್ತೆ. ಭಾವನೆಗಳು ಭಾಷೆಗಳಾಗಿ ಅದು ಪಿಲ್ಲರ್ ಆಗಬೇಕು, ಅವು ನಮ್ಮ ಸೇತುವೆ ಆಗಬೇಕು, ನಮ್ಮ ಬದುಕಿನ ಸೇತುವೆಗಳಾಗಬೇಕು. ಆ ಸೇತುವೆ ನಮ್ಮನ್ನ ನಿಮ್ಮನ್ನ ದಡ ಸೇರ್ಸಾಗಿರ್ಬೇಕು, ಅದ್ರ ಜೊತೆಗೆ ನಮ್ಮನ್ನು ನಂಬಿದವ್ರನ್ನ ದಡ ಸೇರಿಸಂಗಿರ್ಬೇಕು. ಆಗ ಆ ಸೇತುವೆಗೆ ಅರ್ಥ ಬರ್ತದೆ, ಆಮೇಲೆ ನಮ್ಮ ಬದುಕಿಗೆ ಸಾರ್ಥಕತೆ ಸಿಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂತಂದರೆ, ಈ ಹರಗಿನ ಮನೆಯಲ್ಲಿ ಪಾಂಡವರು ಕೌರವರು ಇದ್ದಂತಲ್ಲ, ಹಂಗೆ ತಮಗೆ ತಾವೇ ಬೆಂಕಿ ಇಟ್ಕೊಂಡು ಹರಗಿನ ಮನೆಯಲ್ಲಿ ಸುಡಂತ ಸ್ಥಿತಿ ತಂದ್ಕೊತಾರಲ್ಲ, ಆಗಾಗುತ್ತೆ. ದಾರಿ ಗೊತ್ತಿದ್ರೆ ಹೊರ ಬರ್ತೀರಾ, ಗೊತ್ತಿಲ್ಲ ಅಂದ್ರೆ. ಅದಕ್ಕೆ ಶರಣರು ಒಂದು ಮಾತು ಹೇಳ್ತಾರೆ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ತುಂಬಿ, ಮನೆಯೊಳಗೆ ರಸ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ. ಮನೆ ಅಂದ್ರೆ ಯಾವುದು? ಇದೂ ಮನೆನೇ, ಮನಸ್ಸು ಅದೂ ಮನೆನೇ. ಇಲ್ಲಿ ಕಸ ಇದ್ರೆ ಯಾರಾದ್ರು ಕುತ್ಕೊಂತೀರಾ? ಇಲ್ಲ. ಆಮೇಲೆ ಒಂದ್ 8 ದಿವಸ ಮನೆಯನ್ನ ಬಿಗಾಕಿ ಎಲ್ಲಾನ ಊರಿಗೆ ಹೋಗ್ರಿ, ಕಸ ತುಂಬಿರ್ತದೆ. ನೀವು ಬಂದ್ಮೇಲೆ ಯಾವುದೋ ಊರಿಗೆ ಮದುವೆಗೋ ಮುಂಜಿಗೋ ಹೋಗಿರ್ತಾನೆ, ಮನೆ ಮುಂದೆಲ್ಲ ಹುಲ್ಲೆಲ್ಲ ಹುಟ್ಟಿರ್ತದೆ. ಅವಾಗ ಹಂಗೆ ಇರ್ತೀರೇನು? ಅದನ್ನ ಹಂಗೆ ಇರ್ತೀರಾ? ಇರೋದಿಲ್ಲ. ಬಂದ ತಕ್ಷಣ ಏನು ಮಾಡ್ತೀರಾ? ಆ ಕಸನೆಲ್ಲ ಕ್ಲೀನ್ ಮಾಡ್ಕೊಂತೀರ. ಅದಕ್ಕೆ ಶರಣರು ಹೇಳ್ತಾರೆ, ಮನೆಯೊಳಗೆ ಮನೆಯೊಡೆಯ ನಿದ್ದಾನಲ್ಲ ಇಲ್ಲ ಅಂದ್ರೆ ಏನಾಗುತ್ತೆ? ಹುಲ್ಲು ಗಂಟಿ ಸೊಪ್ಪು ಸದಿ ಎಲ್ಲ ಹಂಚ್ಕೊಂಡು ಇರ್ತತೆ. ಹಂಗೆ ಈ ಮನೆಯಲ್ಲಿ ಒಡೆ ಇಲ್ಲ ಅಂದ್ರೆ ಕಸ ಕಡ್ಡಿ ಇರ್ತತೆ. ಈ ಮನೆಯಲ್ಲೂ ಒಬ್ಬ ಒಡೆಯ ಇದ್ದಾನೆ, ಎಲ್ಲರ ಬದುಕಿಗೂ ಒಬ್ಬ ಒಡೆಯ ಇದ್ದಾನೆ, ಅಂತರಂಗದಲ್ಲಿ ಒಬ್ಬ ಒಡೆಯ ಇದ್ದಾನೆ. ಅವನಿಗೆ ಪರಮಾತ್ಮ ಅಂತ ಕರಿತೀವಿ, ದೇವರು ಅಂತ ಕರಿತೀವಿ, ಅಲ್ಲ ಅಂತ ಕರಿತೀವಿ, ಯೇಸು ಅಂತ ಕರಿತೀವಿ, ಪೈಗಂಬರ್ ಅಂತ ಕರಿತೀವಿ. ನಮಗೆ ಬಂದಂಥ ಭಾಷೆಗಳಲ್ಲೆಲ್ಲ ಅವನ್ನ ಕರಿತೀವಿ. ನಮಗೆ ಯಾವುದು ಅತೀತ ಅನಿಸುತ್ತೋ ಆ ಶಬ್ದದಲ್ಲಿ ಅವನ್ನ ಗುರುತಿಸ್ತೀವಿ. ಯಾರ್ಯಾರು ಯಾವ ಭಾಷೆಯಿಂದ ಕರೀತಾರೋ ಅವನ್ನ ನಾವು ಗುರುತಿಸ್ತೀವಿ.